COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ kantara ಸಿನಿಮಾ ಗೋಣಿಕೊಪ್ಪಲ್ನಲ್ಲಿ ರಿಲೀಸ್ ಆಗಿದೆ. ಹಾಗಾದರೆ ಈ ಗೋಣಿಕೊಪ್ಪಲ್ ಇರೋದು ಎಲ್ಲಿ ಅಂತ ಕೇಳಿದರೆ ಕೊಡಗು ಜಿಲ್ಲೆಯಲ್ಲಿ. ಹಾಗಂತ ಇದು ತಾಲೂಕು ಸೆಂಟರಾ? ಅಲ್ಲ, ಇದು ಗ್ರಾಮ ಪಂಚಾಯತ್. ಕೊಡಗಿನ ಕ್ಯಾಪಿಟಲ್ ಏನಿದೆ, ರಾಜಧಾನಿ, ಅದು ಮಡಿಕೇರಿ. ಆದರೆ ಮಡಿಕೇರಿಯಲ್ಲಿ ಒಂದೇ ಒಂದು ಚಿತ್ರಮಂದಿರ ಇಲ್ಲ. ಗೋಣಿಕೊಪ್ಪಲ್ನಲ್ಲಿ ಚಿತ್ರಮಂದಿರ ಇದೆ. ಈ ಹಿಂದೆ ಗೋಣಿಕೊಪ್ಪಲ್ನಲ್ಲಿ ಎರಡು ಚಿತ್ರಮಂದಿರ ಇತ್ತು, ನಯನ ಮತ್ತು ಮಮತಾ. ಎರಡು ಸಾವಿರದ ಏಳರವರೆಗೆ ಕೂಡ ಕಾರ್ಯನಿರ್ವಹಿಸ್ತಾ ಇತ್ತು. ಅದಾದ ಬಳಿಕ ಚಿತ್ರಮಂದಿರ ಧರಾಶಾಯಿ ಆಯಿತು. ಒಂದಿಷ್ಟು ಮಾತುಗಳು ಕೇಳಿ ಬಂದಿತ್ತು, ಇಲ್ಲಿ ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಬರುತ್ತೆ ಅಂತ. ಈ ತನಕ ಬಂದಿರಲಿಲ್ಲ. ನಿನ್ನೆ ಲೋಕಾರ್ಪಣೆಗೊಂಡಿದೆ ಕೂರ್ಗ್ ಸಿನಿಪ್ಲೆಕ್ಸ್ ಅನ್ನುವ ಚಿತ್ರಮಂದಿರ. ಇದು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ. ಮಲ್ಟಿಸ್ಕ್ರೀನ್ ಚಿತ್ರಮಂದಿರದಂತೆ ಕಾರ್ಯನಿರ್ವಹಿಸುವ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ. ಇಲ್ಲಿ ದಿನ ನಾಲ್ಕು ಆಟ. ಬೆಳಗ್ಗೆ ಹನ್ನೊಂದು ಗಂಟೆ, ಮಧ್ಯಾಹ್ನ ಎರಡು ಗಂಟೆ, ಸಂಜೆ ಐದು ಗಂಟೆ, ಹಾಗೆ ರಾತ್ರಿ ಎಂಟು ಗಂಟೆ. kantara ಸಿನಿಮಾ ಇಲ್ಲಿ ರಿಲೀಸ್ ಆಗಿದೆ, ಮೊದಲ ಆಕರ್ಷಣೆ ಎನ್ನುವಂತೆ. ಈ ಸಿನಿಮಾಗೆ ಯಾವ ಮಟ್ಟದ ಪ್ರತಿಕ್ರಿಯೆ ಇದೆ ಅಂತ ನೀವು ಕೇಳಿದರೆ ಈಗಾಗಲೇ ನೀವು ನೋಡ್ತಾ ಇದ್ದೀರಾ. ಹನ್ನೊಂದು ಗಂಟೆಯ ಪ್ರದರ್ಶನ ಬೆಳಗ್ಗೆ. ಹಿಂಭಾಗದಲ್ಲೆಲ್ಲ ಭರ್ತಿ, ಮುಂಭಾಗದ ಎರಡು ರೋ ಖಾಲಿ ಇದೆ. ಮೂರನೇ ರೋ ಅದರಲ್ಲೂ ಕೂಡ ಮೂರು ಟಿಕೆಟ್ ಬುಕ್ ಆಗಿದೆ. ಎರಡು ಗಂಟೆ ಪ್ರದರ್ಶನ, ಇದು ಕೂಡ ಅಷ್ಟೇ, ಮುಂಭಾಗದಲ್ಲಿ ಅಷ್ಟೇ ಖಾಲಿ. ಐದು ಗಂಟೆ ಪ್ರದರ್ಶನ, ಒಬ್ಬೊಬ್ಬ ಇದಂತೂ ಅತ್ಯದ್ಭುತ ಪ್ರತಿಕ್ರಿಯೆ. ರಾತ್ರಿ ಎಂಟು ಗಂಟೆ ಪ್ರದರ್ಶನ, ಕೇವಲ ಒಂದೇ ಒಂದು ಟಿಕೆಟು. ಅಚ್ಚರಿ ಎನ್ನುವಂತೆ ಬೆಳಗ್ಗೆ ಎಂಟು ಗಂಟೆಗೆ ವಿಶೇಷ ಪ್ರದರ್ಶನ ಕೂಡ ಇದೆ. ಇದನ್ನು ಈಗಾಗಲೇ ನೋಡ್ತಾ ಇದ್ದೀರಾ. ಇದು ಗೋಣಿಕೊಪ್ಪಲ್ನ ಚಿತ್ರಣ. ಇನ್ನು ನಾಳೆ ನಾಳೆ ಕೂಡ ಅಷ್ಟೇ, ದಿನ ಐದು ಆಟ, ಬೆಳಗ್ಗೆ ಎಂಟು ಗಂಟೆಗೆ ವಿಶೇಷ ಪ್ರದರ್ಶನ. ನಾಳಿದ್ದು ನಾಳಿದ್ದು ಕೂಡ ಅದೇ. ಆಚೆ ನಾಳಿದ್ದು ಹದಿನಾರನೇ ತಾರೀಕು, ಹದಿನಾರನೇ ತಾರೀಕು ಕೂಡ ಹಾಗೇನೆ ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರದರ್ಶನ ಆರಂಭವಾಗುತ್ತೆ. ಈ ತನಕ ಗೋಣಿಕೊಪ್ಪಲ್ನ ಮಂದಿಗೆ ಯಾವುದೇ ಚಿತ್ರಮಂದಿರದ ಅನುಭವ ಇರಲಿಲ್ಲ. ಅಂದರೆ ಈ ಇಷ್ಟು ದಿನ ಎರಡು ಸಾವಿರದ ಏಳು ಏಳಕ್ಕೆ ಏನೋ ಮಮತಾ ಚಿತ್ರಮಂದಿರ ಕ್ಲೋಸ್ ಆಯಿತು. ಆ ಬಳಿಕ ಯಾವುದೇ ಕೂಡ ಚಿತ್ರಮಂದಿರದ ಅನುಭವ ಇರಲಿಲ್ಲ. ಅವರು ಒಂದು ವೇಳೆ ಸಿನಿಮಾವನ್ನು ವೀಕ್ಷಣೆ ಮಾಡಬೇಕಂತಾದರೆ ಕುಶಾಲನಗರಕ್ಕೋ ಅಥವಾ ಶುಂಠಿಕೊಪ್ಪಕ್ಕೋ ಹೋಗಿ ಸಿನಿಮಾವನ್ನು ವೀಕ್ಷಣೆ ಮಾಡಬೇಕು. ಅದೆಷ್ಟು ದೂರ ಆಗುತ್ತೆ? ಸಾಧ್ಯನಾ? ಸಾಧ್ಯನೇ ಇಲ್ಲ. ಪಕ್ಕದ ವಿರಾಜಪೇಟೆಯಲ್ಲಿ ಚಿತ್ರಮಂದಿರ ಒಂದಿತ್ತು, ಅದು ಕೂಡ ಕಲ್ಯಾಣ ಮಂಟಪವಾಗಿ ಬದಲಾಯಿತು. ಚಿತ್ರಮಂದಿರ ಇಲ್ಲಿಂದ ಚಿತ್ರಮಂದಿರ ಇರಲಿಲ್ಲ. ಬಹುದಿನಗಳ ಬೇಡಿಕೆ ಇತ್ತು, ಗೋಣಿಕೊಪ್ಪದಲ್ಲಿ ಒಂದು ಚಿತ್ರಮಂದಿರ ಆಗಬೇಕು ಅಂತ. ಅದೀಗ ನೆರವೇರಿದೆ. ಚಿತ್ರಮಂದಿರವಂತೂ ಅತ್ಯದ್ಭುತ. ವಿಶಾಲ ಪರದೆ, ಸುಖಾಸಿನ ಸೀಟು, ಡಾಲ್ಬಿ ಅಟ್ಮಾಸು, ಎ ಸಿ, ಪ್ರತಿಯೊಂದು ಕೂಡ ಪ್ರತಿಯೊಂದು ಕೂಡ ಅತ್ಯದ್ಭುತ.
ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾ ಒಂದು Kantara ಮೊದಲ ಆಕರ್ಷಣೆ ಎನ್ನುವಂತೆ ಈ ಚಿತ್ರಮಂದಿರದಲ್ಲಿ ರಿಲೀಸ್ ಆಗಿದೆ. ಭರ್ಜರಿಯಾದಂಥ ಪ್ರದರ್ಶನ, ಭರ್ಜರಿಯಾದಂಥ ಪ್ರತಿಕ್ರಿಯೆ ಈ ಸಿನಿಮಾಗೆ ವ್ಯಕ್ತವಾಗಿದೆ. ಇದೇ ರೀತಿ ನಮ್ಮ ಕನ್ನಡ ಸಿನಿಮಾಗಳು ಭರ್ಜರಿಯಾಗಿ ಪ್ರದರ್ಶನವನ್ನು ಕಂಡು ದಾಖಲೆ ಮೇಲೆ ದಾಖಲೆ ಬರೆಯಲಿ ಅನ್ನೋದೇ ನಮ್ಮ ಆಶಯ. ನಮಸ್ಕಾರ.